ಹಾಯ್, ಹಲೋ, ನಮಸ್ಕಾರ. ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಯಾರೆಲ್ಲ ಇನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿರ ಕತೆ ಕೇಳ್ತಾ ಇದ್ದೀರೋ ಅವರು ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಹಾಗೆ ಪ್ರತಿ ಎಪಿಸೋಡ್ಗೂ ಲೈಕ್ ಕೊಟ್ಟು, ಕಮೆಂಟ್ ಕೊಟ್ಟು, ಶೇರ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ. ಈಗ ನಿನ್ನ ಜೊತೆಯಲಿ ಕತೆಯ ಮುಂದಿನ ಅಧ್ಯಾಯ ಶುರು ಮಾಡೋಣ. ಸಮಯ ಮಧ್ಯರಾತ್ರಿ ಹನ್ನೆರಡು ಗಂಟೆಯಾದರೂ ಇನ್ನೂ ಮಲಗದೆ ರೂಮಿನ ಕಿಟಕಿಯ ಬಳಿ ನಿಂತು ಶೂನ್ಯದತ್ತ ದೃಷ್ಟಿ ನೆಟ್ಟು ಗಂಟೆಗಳಿಂದ ಸುಮ್ಮನೆ ನಿಂತಲ್ಲೇ ನಿಂತಿದ್ದಾಳೆ. ಸಾಮ್ರಾಟ್ನಿಂದ ದೂರ ಬಂದ ಮೇಲೆ ಅವಳಿಗೆ ಸಮಯದ ಪರಿವೇ ಇರಲಿಲ್ಲ. ಮಲ ಮಲಗಬೇಕು ಎಂದು ಮಲಗಿದರೂ ಕಣ್ಣಿಗೆ ನಿದ್ದೆ ಹತ್ತುತ್ತಿರಲಿಲ್ಲ. ಎಚ್ಚರ ಆದಾಗ ಸುಮ್ಮನೆ ಎದ್ದು ಕೂರುವುದು, ಇಲ್ಲದಿದ್ದರೆ ಈ ರೀತಿ ಕಿಟಕಿಯ ಪಕ್ಕ ಬಂದು ನಿಂತು ಗವ್ವೆನ್ನುವ ಕತ್ತಲೆಯನ್ನೇ ಸುಮ್ಮನೆ ದಿಟ್ಟಿಸಿ ನೋಡುವುದೇ ಅವಳ ಕೆಲಸವಾಗಿತ್ತು. ತಿನ್ನಬೇಕು ಎನ್ನಿಸಿದಾಗ ಒಂದೆರಡು ತುತ್ತು ತಿನ್ನುತ್ತಾಳೆ ಅಷ್ಟೆ. ಆ ಕೋಣೆ ಬಿಟ್ಟು ಹೊರಗೆ ಹೋಗಬೇಕು ಎನ್ನುವ ಮನಸ್ಸಿಲ್ಲ. ಯಾರ ಜೊತೆಯೂ ಮಾತನಾಡಲು ಇಷ್ಟ ಇಲ್ಲ. ಮತ್ತೆ ತನ್ನವರ ಬಳಿ ಹೋಗಬೇಕು ಎನ್ನುವ ಆಸೆ ಇದ್ದರೂ ಆ ಒಂದು ಕಾರಣದಿಂದ ಮನಸ್ಸನ್ನು ಕಲ್ಲು ಮಾಡಿಕೊಂಡು ಎಲ್ಲರಿಂದ ದೂರ ಉಳಿದಿದ್ದಾಳೆ. ಅತ್ತಿಗೆ ಎಂಬ ಆ ಒಂದು ಕೂಗಷ್ಟೇ ಈ ಎರಡು ತಿಂಗಳಿನಿಂದ ಅವಳಿಗೆ ಕೇಳಿಸುತ್ತಿರುವ ತನ್ನವರನ್ನು ನೆನಪು ಮಾಡುವ ಧ್ವನಿ. ಯಾಂತ್ರಿಕವಾಗಿ ಧ್ವನಿ ಬಂದ ಕಡೆ ತಿರುಗಿ ನೋಡಿದಳು. ಮಧ್ಯರಾತ್ರಿಯಾಗಿದೆ, ಯಾಕಿನ್ನೂ ನೀವು ಮಲಗಿಲ್ಲ ಎಂದು ಕೇಳಿದವನ ಧ್ವನಿಯಲ್ಲಿ ತನ್ನ ಅತ್ತಿಗೆಯ ಮೇಲಿರುವ ಪ್ರೀತಿ ಕಾಳಜಿ ಎದ್ದು ಕಾಣುತ್ತಿತ್ತು. ನಿದ್ದೆ ಬರ್ತಿಲ್ಲ ಎಂದಷ್ಟೇ ಹೇಳಿ ಸುಮ್ಮನೆ ನಿಂತಳು. ಅವಳ ಮಾತು ಕೇಳಿ ಅವನಿಂದ ಬೇಸರದ ನಿಟ್ಟುಸಿರೊಂದು ಹೊರಗೆ ಬಂದಿತ್ತು. ಅದು ಅವಳ ಕಿವಿಗೂ ಕೇಳಿಸಿತು. ಅತ್ತಿಗೆ, ಇನ್ನು ಎಷ್ಟು ದಿನ ಹೀಗೆ ವೈರಾಗಿಯ ಹಾಗೆ ಇರ್ತೀರಾ? ದೇಹದಲ್ಲಿ ಉಸಿರಿರೋವರೆಗೂ ಹೀಗೇ ಇರಬೇಕು ಅಂತ ನಿರ್ಧಾರ ಮಾಡಿದ್ದೀನಿ ಎಂದು ಉತ್ತರಿಸಿದವಳ ಧ್ವನಿಯಲ್ಲಿ ಸತ್ವವೇ ಇರಲಿಲ್ಲ. ಅವಳ ಮಾತಿನ ಒಳಾರ್ಥ ಅವನಿಗೆ ಚೆನ್ನಾಗಿ ತಿಳಿಯಿತು. ಆದರೆ ಅದಕ್ಕೆ ಕಾರಣ ಏನು ಅನ್ನೋದು ಮಾತ್ರ ಗೊತ್ತಿಲ್ಲ.
ಹೇಗಿದ್ದ ಹೇಗಿದ್ದವರು ಹೇಗಾಗಿದ್ದೀರಾ ಅಂತ ಗೊತ್ತಾ? ಇದು ಮುಂಚೆ ನಾನು ನೋಡಿದ ಸಿರಿ ಇವರೇನಾ ಅಂತ ನನಗೆ ಅನುಮಾನ ಬರೋ ಅಷ್ಟೇ ಬದಲಾಗಿದ್ದೀರಾ ನೀವು. ಅತ್ತಿಗೆ, ಹೊರಗೆ ನಿಮಗೋಸ್ಕರ ಒಂದು ಸುಂದರವಾದ ಜೀವನ ಕಾಯ್ತಾ ಇದೆ. ಆದರೆ ಅದನ್ನು ನೀವ್ಯಾಕೆ ಬೇಡ ಅಂತಿದ್ದೀರಾ ಅನ್ನೋದು ಮಾತ್ರ ನನಗೆ ಗೊತ್ತಾಗುತ್ತಿಲ್ಲ ಎಂದು ಹೇಳಿದವನ ಮಾತಿನಲ್ಲಿ ನೋವಿನ ಜೊತೆಗೆ ಅವಳ ಈ ನಿರ್ಧಾರದ ಮೇಲೆ ಅಸಮಾಧಾನ ಕೂಡ ಇತ್ತು. ಅವನ ಪ್ರಶ್ನೆಗೆ ಅವಳ ಮೌನವೇ ಉತ್ತರ. ಅತ್ತಿಗೆ ಪ್ಲೀಸ್ ಸಾಕು ಮಾಡಿ ನಿಮ್ಮ ಹುಚ್ಚಾಟನ. ಬನ್ನಿ ಅತ್ತಿಗೆ, ಮನೆಗೆ ಹೋಗೋಣ. ಅಲ್ಲಿ ನಿಮಗೋಸ್ಕರ ಎಲ್ಲರೂ ಕಾಯ್ತಾ ಇದ್ದಾರೆ. ಮಮ್ಮಿ ನಿಮ್ಮನ್ನೇ ನೆನೆಸಿಕೊಂಡು ಪ್ರತಿದಿನ ಕಣ್ಣೀರು ಹಾಕ್ತಾ ಇದ್ದಾರೆ. ನೀವು ಆದಷ್ಟು ಬೇಗ ಸಿಗಲಿ ಅಂತ ಪೂಜೆ, ಉಪವಾಸ, ವ್ರತ ಅಂತ ದೇವರಲ್ಲಿ ಬೇಡುತ್ತಿದ್ದಾರೆ. ಇನ್ನು ಬ್ರೋನ ಪರಿಸ್ಥಿತಿಯ ಬಗ್ಗೆ ಕೇಳೋದೇ ಬೇಡ. ಕೆಲಸ ಕಾರ್ಯ ಎಲ್ಲವನ್ನೂ ಬಿಟ್ಟು ನಿಮಗೋಸ್ಕರ ಹುಡುಕ್ತಾನೇ ಇದ್ದಾನೆ. ನೀವು ಒಂದೇ ಒಂದು ಸಾರಿ ಕಣ್ಮುಂದೆ ಬಂದರೂ ಸಾಕು ಅಂತ ಕಾಯ್ತಾ ಇದ್ದಾನೆ. ಪ್ಲೀಸ್ ಅತ್ತಿಗೆ, ಮತ್ತೆ ಹಠ ಮಾಡಬೇಡಿ, ಬನ್ನಿ ಮನೆಗೆ ಹೋಗೋಣ ಎಂದು ಅವಳ ಮನ ಒಲಿಸುವ ಒಲಿಸಲು ನೋಡುತ್ತಾನೆ. ಇನ್ನು ಸ್ವಲ್ಪೇ ಸ್ವಲ್ಪ ದಿನ ಅಷ್ಟೆ, ಎಲ್ಲ ಮುಂಚಿನ ಹಾಗೆ ಸರಿ ಹೋಗುತ್ತೆ. ನಾನಿಲ್ಲದ ಜೀವನ ಅವರಿಗೆ ರೂಢಿಯಾದ ಮೇಲೆ ಮತ್ತೆ ಯಥಾಸ್ಥಿತಿಗೆ ಬರ್ತಾರೆ ಆದವ್ ಎಂದು ಹೇಳಿದವಳ ಮಾತುಗಳೇ ಹೇಳುತ್ತಿತ್ತು ಅವಳಿಗೆ ಮರಳಿ ತನ್ನ ಜೀವನಕ್ಕೆ ಹಿಂದಿರುಗಲು ಇಷ್ಟ ಇಲ್ಲ ಎನ್ನುವುದನ್ನು. ಮತ್ತೆ ಅವಳೇ ಮಾತು ಮುಂದುವರಿಸಿದವಳು, ನಾಳೆ ಬೆಳಿಗ್ಗೆನೇ ನಾನು ಇಲ್ಲಿಂದ ಹೊರಡಬೇಕು, ನೆನಪಿದೆ ಅಲ್ವಾ? ಅದರ ಬಗ್ಗೆ ಇನ್ನೊಮ್ಮೆ ಯೋಚನೆ ಮಾಡಿ ಪ್ಲೀಸ್. ನನಗ್ಯಾಕೋ ನೀವು ತೆಗೆದುಕೊಂಡಿರೋ ನಿರ್ಧಾರ ಸರಿ ಅನ್ನಿಸುತ್ತಿಲ್ಲ. ಸರಿ ತಪ್ಪುಗಳ ಲೆಕ್ಕಾಚಾರ ಮಾಡಿದ ಮೇಲೇನೆ ಈ ನಿರ್ಧಾರಕ್ಕೆ ಬಂದಿರೋದು ನಾನು ಎಂದು ಅದೇ ಕೊನೆಯ ನಿರ್ಧಾರ ಎನ್ನುವ ಹಾಗೆ ಹೇಳಿದಳು. ಇಲ್ಲ ಅತ್ತಿಗೆ, ನಾಳೆ ನೀವು ಎಲ್ಲಿಗೂ ಹೋಗ್ತಾ ಇಲ್ಲ ಅಷ್ಟೆ. ನೀವು ಹೋಗ್ತೀನಿ ಅಂದರೂ ನಾನು ಹೋಗೋಕ್ಕೆ ಬಿಡಲ್ಲ. ಇಷ್ಟು ದಿನ ನಿಮ್ಮ ಮನಸ್ಸು ಹಾಳಾಗಿದೆ, ಯಾವುದೋ ವಿಷಯದ ಮನಸ್ಸಿಗೆ ಹಚ್ಚಿಕೊಂಡು ಕೊರಗ್ತಾ ಇದ್ದೀರಾ. ಸ್ವಲ್ಪ ಸಮಯ ನಿಮ್ಮನ್ನು ಒಬ್ಬಂಟಿಯಾಗಿ ಬಿಟ್ಟರೆ ಸರಿ ಹೋಗ್ತೀರಾ ಅಂತ ತಿಳಿದುಕೊಂಡು ನಾನೇ ತಪ್ಪು ಮಾಡಿದೆ. ಆದರೆ ಮತ್ತೊಮ್ಮೆ ಆ ತಪ್ಪನ್ನು ಮಾಡಲ್ಲ ಎಂದು ಮನಸ್ಸಿನಲ್ಲಿಯೇ ಅಂದುಕೊಂಡು ಯಾವುದೋ ದೃಢವಾದ ನಿರ್ಧಾರವನ್ನು ಮಾಡಿ ಸಿರಿಯನ್ನು ನೋಡಿಕೊಳ್ಳಲು ನೇಮಿಸಿದ್ದ ಕೆಲಸದಾಕೆಗೆ ಜೋಪಾನ ಎಂದು ಹೇಳಿ ಆ ಸರಿ ರಾತ್ರಿಯಲ್ಲೇ ಮನೆಗೆ ವಾಪಸ್ ಆಗಿದ್ದ ಆದವ್.
ಮಾರನೆಯ ದಿನ ಬೆಳಿಗ್ಗೆ ಅವಳಿಂದ ಅವಳಿದ್ದ ಮನೆಯ ಹೊರಗೆ ಕಾಲಿಟ್ಟ ಸಿರಿಗೆ ಸೂರ್ಯನ ಎಳೇ ಕಿರಣವನ್ನು ಸಹ ನೋಡಲಾಗದೆ ಕಣ್ಣು ಮುಚ್ಚಿ ಕೈಯನ್ನು ಮುಖಕ್ಕೆ ಅಡ್ಡ ಹಿಡಿದಿದ್ದಳು. ಈ ಎರಡು ತಿಂಗಳು ಅವಳ ಮೈ ಮನಸ್ಸೆಲ್ಲ ಕತ್ತಲೆಗೆ ಹೊಂದಿಕೊಂಡಿದ್ದರಿಂದ ಈಗ ಸೂರ್ಯನ ಕಿರಣವನ್ನೂ ಅವಳಿಂದ ನೋಡಲಾಗುತ್ತಿರಲಿಲ್ಲ. ಇಷ್ಟು ದಿನ ಅವಳನ್ನು ನೋಡಿಕೊಳ್ಳುತ್ತಿದ್ದ ಕೆಲಸದಾಕೆ ಅವಳ ಸ್ಥಿತಿಯನ್ನು ನೋಡಿ ಮರುಕಪಟ್ಟಳು. ಕತ್ತಲೆಯ ಕೋಣೆಯಲ್ಲಿಯೇ ಇದ್ದು ಇದ್ದು ಅವಳ ಮುಖ ಮೊದಲಿಗಿಂತಲೂ ತುಸು ಹೆಚ್ಚೇ ಬೆಳ್ಳಗಾಗಿದೆ. ಒಂದು ರೀತಿ ಮೈಯಲ್ಲಿ ರಕ್ತವೇ ಇಲ್ಲದ ಹಾಗೆ ಬಿಳಿಚಿಕೊಂಡಿದೆ ಎಂದೇ ಹೇಳಬಹುದೇನೋ. ಊಟ ತಿಂಡಿ ಸರಿಯಾಗಿ ತಿನ್ನದೆ ಮೈಯಲ್ಲಿ ಇರುವ ಮೂಳೆಗಳೆಲ್ಲ ಕಾಣುವ ಹಾಗೆ ಸಣ್ಣವಾಗಿದ್ದಾಳೆ. ಸ್ವಲ್ಪ ಸಮಯದ ನಂತರ ಅವಳ ಕಣ್ಣುಗಳು ಸೂರ್ಯನ ಕಿರಣಗಳಿಗೆ ಹೊಂದಿಕೆಯಾದ ಮೇಲೆ ಸುತ್ತಲೂ ನೋಡುತ್ತಾ ಏನನ್ನೋ ಹುಡುಕುತ್ತಾಳೆ. ಅವಳ ಕಣ್ಣೋಟವನ್ನು ಅರ್ಥ ಮಾಡಿಕೊಂಡ ಕೆಲಸದಾಕೆ, ಇನ್ನೂ ಅವರು ಯಾವ ಗಾಡಿಯನ್ನೂ ಕಳಿಸಿಲ್ಲ ಅಕ್ಕ ಎಂದಳು. ಟೈಮ್ ಎಷ್ಟಾಗಿದೆ? ಎಂಟೂವರೆ ಆಗೋಕೆ ಬಂತು ಅಕ್ಕ ಎಂದಳು ಕೆಲಸದಾಕೆ. ಟೈಮ್ ಎಂಟೂವರೆ ಆಗಿದೆ ಅಂದಿದ್ದನ್ನು ಕೇಳಿ, ಆದವ್ಗೆ ಫೋನ್ ಮಾಡಿಕೊಡಿ ಎಂದಳು. ಆಕೆ ಆದವ್ಗೆ ಫೋನ್ ಮಾಡಿ, ಅಣ್ಣ, ಅಕ್ಕ ನಿಮ್ಮ ಜೊತೆ ಮಾತಾಡಬೇಕಂತೆ ಎಂದು ಹೇಳಿ ಅವಳ ಕೈಗೆ ಫೋನ್ ವರ್ಗಾಯಿಸಿದಳು. ಅತ್ತಿಗೆ, ನೀವು ಯಾಕೆ ಫೋನ್ ಮಾಡಿರೋದು ಅನ್ನೋದು ನನಗೆ ಚೆನ್ನಾಗಿ ಗೊತ್ತು. ಆದರೆ ಸಾರಿ ಅತ್ತಿಗೆ, ಈ ಒಂದು ವಿಷಯದಲ್ಲಿ ನಿಮ್ಮ ಮಾತು ನಾನು ಕೇಳಲ್ಲ. ಇಷ್ಟು ದಿನ ಬ್ರೋ ಮತ್ತೆ ನಿಮ್ಮಿಂದ ದೂರ ಇದ್ದು ನಮಗೆ ನೋವು ಕೊಟ್ಟಿದ್ದು ಸಾಕು. ಇಷ್ಟು ದಿನ ಬ್ರೋ ಮತ್ತೆ ನಮ್ಮಿಂದ ದೂರ ಇದ್ದು ನಮಗೆ ನೋವು ಕೊಟ್ಟಿದ್ದು ಸಾಕು. ಇನ್ನು ನಮ್ಮಿಂದ ಶಾಶ್ವತವಾಗಿ ದೂರ ಹೋಗುತ್ತೀನಿ ಎನ್ನುವ ನಿಮ್ಮ ನಿರ್ಧಾರಕ್ಕೆ ನನ್ನ ಸಹಮತಿ ಇಲ್ಲ. ನಿಮ್ಮ ಮಾತನ್ನು ವಿರೋಧಿಸಿ ಬ್ರೋಗೆ ಎಲ್ಲ ವಿಷಯನೂ ಹೇಳಿಬಿಟ್ಟೆ ಅತ್ತಿಗೆ. ಇನ್ನು ಸ್ವಲ್ಪ ಹೊತ್ತಿಗೆ ಅವನೇ ಅಲ್ಲಿಗೆ ಬರ್ತಾನೆ. ನೀವು ಮೊದಲಿನ ಹಾಗೆ ಬ್ರೋ ಜೊತೆ ಖುಷಿಯಾಗಿ ಇರಬೇಕು ಅನ್ನೋದು ನನ್ನ ಆಸೆ. ನಿಮ್ಮ ಮನಸ್ಸಲ್ಲಿ ಏನಿದೆ ಅನ್ನೋದು ನನಗೆ ಸರಿಯಾಗಿ ಗೊತ್ತಿಲ್ಲ. ಎಲ್ಲರಿಂದ ದೂರ ಇರಬೇಕು ಎನ್ನುವ ಈ ನಿಮ್ಮ ನಿರ್ಧಾರಕ್ಕೆ ಏನು ಕಾರಣ ಅನ್ನೋದು ಸಹ ಗೊತ್ತಿಲ್ಲ. ಆದರೆ ಪರಿಹಾರ ಇಲ್ಲದ ಯಾವ ಸಮಸ್ಯೆಯೂ ಇಲ್ಲ. ನನ್ನ ಹತ್ತಿರ ನಿಮಗೆ ಹೇಳೋಕೆ ಇಷ್ಟ ಇಲ್ಲ ಅಂದರೂ ಪರವಾಗಿಲ್ಲ, ಅಟ್ಲೀಸ್ಟ್ ಬ್ರೋ ಹತ್ತಿರ ಆದರೂ ಹೇಳಿಕೊಳ್ಳಿ. ಖಂಡಿತವಾಗಿಯೂ ಅವನು ಎಲ್ಲ ಪ್ರಾಬ್ಲಮ್ಸ್ಗೂ ಸೊಲ್ಯೂಷನ್ ಹುಡುಕೇ ಹುಡುಕುತ್ತಾನೆ ಎಂದು ಆದವ್ ಹೇಳಿ ಮುಗಿಸುವ ಅಷ್ಟರಲ್ಲಿ ಅವಳ ಎದುರು ಸಾಮ್ರಾಟ್ನ ಕಾರ್ ಬಂದು ನಿಂತಿತ್ತು.
ನಾನು ಎಲ್ಲಿ ಇದ್ದೀನಿ ಅನ್ನೋ ವಿಷಯಾನ ಸಾಮ್ರಾಟ್ಗೆ ಹೇಳಿ ತಪ್ಪು ಮಾಡಿಬಿಟ್ರಿ ಆದವ್ ನೀವು ಎಂದು ಹೇಳಿ ಕಾಲ್ ಕಟ್ ಮಾಡಿದವಳ ಎದುರು ಸಾಮ್ರಾಟ್ ಬಂದು ನಿಂತಿದ್ದ. ಆದವ್ ಸಿರಿ ಇರುವ ಅಡ್ರೆಸ್ ಹೇಳಿದ ಕೂಡಲೇ ಧಾವಂತದಲ್ಲಿ ಓಡಿ ಬಂದ ಸಾಮ್ರಾಟ್ಗೆ ತನ್ನ ಎದುರು ನಿಂತಿರುವ ಸಿರಿಯನ್ನು ನೋಡಿ ಹೃದಯ ಹಿಂಡಿದ ಹಾಗೆ ಅವನ ಮನಸ್ಸು ವಿಲವಿಲನೆ ಒದ್ದಾಡಿ ಹೋಯಿತು. ಅವಳನ್ನು ನೋಡುತ್ತಿದ್ದ ಹಾಗೆ ಕಣ್ಣುಗಳು ತಂತಾನೆ ತುಂಬಿ ಬಂದಿದ್ದವು. ಕಪ್ಪು ಬಣ್ಣದ ಪ್ಲೇನ್ ಸೀರೆ ಉಟ್ಟಿದ್ದಾಳೆ. ತನ್ನ ಹೆಸರಿನಲ್ಲಿ ಇರುವ ಒಂದು ಮಂಗಳಸೂತ್ರವನ್ನು ಬಿಟ್ಟರೆ ಮತ್ತೇನೂ ಇಲ್ಲ ಅವಳ ಕುತ್ತಿಗೆಯಲ್ಲಿ. ಕೈ, ಕಾಲು, ಕಿವಿ, ಮೂಗು ಎಲ್ಲವೂ ಖಾಲಿ. ಸರಿಯಾಗಿ ನಿದ್ದೆ ಮಾಡಿ ತಿಂಗಳುಗಳೇ ಆಗಿದೆ ಎನ್ನುವುದಕ್ಕೆ ಸಾಕ್ಷಿಯ ಹಾಗೆ ಅವಳ ಕಣ್ಣಿನ ಸುತ್ತಲೂ ಕಪ್ಪಾಗಿದೆ. ನೋಡೋಕೂ ಆಗದೆ ಇರುವಷ್ಟು ವೀಕ್ ಆಗಿ ಹೋಗಿದ್ದಾಳೆ. ಸಿರಿಯನ್ನು ಎಂದಿಗೂ ಈ ರೀತಿ ಇಮ್ಯಾಜಿನ್ ಕೂಡ ಮಾಡಿಕೊಂಡಿರದ ಸಾಮ್ರಾಟ್ಗೆ ಅವಳನ್ನು ನೋಡುತ್ತಿದ್ದ ಹಾಗೆ ಸಂಕಟವಾಯಿತು. ಸುಮ್ಮನೆ ಅವಳನ್ನೇ ನೋಡುತ್ತಾ ನಿಂತಿರುವವನ ಗಂಟಲಿನಿಂದ ಒಂದಕ್ಷರ ಕೂಡ ಮಾತೇ ಬರುತ್ತಿರಲಿಲ್ಲ. ಎರಡು ತಿಂಗಳ ನಂತರ ತನ್ನ ಗಂಡನನ್ನು ನೇರವಾಗಿ ನೋಡುತ್ತಿದ್ದಾಳೆ ಸಿರಿ. ಯಾವಾಗಲೂ ಜೆಲ್ ಹಾಕಿ ಸೆಟ್ ಮಾಡಿದ ಹಾಗೆ ಇರುತ್ತಿದ್ದ ಕೂದಲು ಇಂದು ಕೆದರಿದೆ. ಟ್ರಿಮ್ ಮಾಡುತ್ತಿದ್ದ ಗಡ್ಡಕ್ಕೆ ಕತ್ತರಿ ಹಾಕಿ ತಿಂಗಳು ಕಳೆದಿದೆ ಎನ್ನುವುದಕ್ಕೆ ಸಾಕ್ಷಿಯ ಹಾಗೆ ಇತ್ತು ಬೆಳೆದಿದ್ದ ಅವನ ಗಡ್ಡ ಮೀಸೆ. ಸೂಟು ಬೂಟು ಹಾಕಿ ರಾಯಲ್ ಆಗಿ ಇರುತ್ತಿದ್ದವನು ಇಂದು ಯಾವುದೋ ಪ್ಯಾಂಟ್ಗೆ ಯಾವುದೋ ಶರ್ಟ್ ಹಾಕಿದ್ದಾನೆ. ಪ್ರತಿನಿತ್ಯ ಜಿಮ್ ಮಾಡಿ ಫಿಟ್ ಆಗಿ ಇರುತ್ತಿದ್ದ ದೇಹ ಅವನ ಯೋಚನೆ ಅವಳ ಯೋಚನೆಯಲ್ಲಿ ಬಳಲಿ ಹೋಗಿದೆ. ಇಬ್ಬರೂ ಸಹ ಒಬ್ಬರನ್ನೊಬ್ಬರು ನೋಡುತ್ತಾ ನಿಂತಿದ್ದಾರೆ. ಸಾಮ್ರಾಟ್ ಕಣ್ಣಲ್ಲಿ ಮತ್ತೆ ಅವಳನ್ನು ನೋಡಿದ ಖುಷಿ, ಸಂತೋಷ, ಪ್ರೀತಿ, ಇಷ್ಟು ದಿನ ಅವಳನ್ನು ಕಳೆದುಕೊಂಡಿದ್ದಕ್ಕೆ ವೇದನೆ, ಮರುಕ ಎಲ್ಲವೂ ಇತ್ತು. ಆದರೆ ಸಿರಿಯ ಕಣ್ಣಲ್ಲಿ ಆ ರೀತಿಯ ಯಾವ ಭಾವನೆಯೂ ಸಾಮ್ರಾಟ್ಗೆ ಕಾಣಲಿಲ್ಲ. ಭಾವರಹಿತವಾಗಿಯೇ ಅವನನ್ನು ನೋಡುತ್ತಿದ್ದಳು. ಸ್ವಲ್ಪ ಸಮಯದ ನಂತರ ಮೊದಲು ಅವನಿಂದ ಅವಳೇ ದೃಷ್ಟಿ ಸರಿಸಿ ಮತ್ತೆ ಮನೆಯೊಳಗೆ ಹೋಗಲು ಹಿಂದೆ ತಿರುಗಿದವಳ ಕೈಯನ್ನು ಕೂಡಲೇ ಹಿಡಿದುಕೊಂಡಿದ್ದ ಸಾಮ್ರಾಟ್. ಮುಂದುವರಿಯುವುದು.